Hi friends, welcome back to Maitri's Cooking and Creations. ತುಂಬ ದಿನಗಳ ನಂತರ ನಾನು ಬರ್ತಾ ಇದ್ದೀನಿ. ನಾನಿವತ್ತು ಈ ದಡ್ಲಿಕಾಯಿಯ ಬಗ್ಗೆ ನಿಮಗೆ ಹೇಳೋದಕ್ಕೆ ಬಂದೆ. ದಡ್ಲಿಕಾಯಿ ಅಂತ ನಾವು ಇದಕ್ಕೆ ಹೇಳ್ತೀವಿ. ಇದು ಹೇರಳೆಕಾಯಿಯ ಒಂದು ವಿಧ ಅಂತಲೇ ಹೇಳ್ಬೋದು. ಇದು ಮಲೆನಾಡಿನ ಭಾಗಗಳಲ್ಲಿ ಇದರ ಉಪ್ಪಿನಕಾಯಿ ತುಂಬಾ ಫೇಮಸ್ಸು. ಇದರಿಂದ ನಾವು ಸೂಜಿ ಮೆಣಸು ಅಂದರೆ ಗಾಂಧಾರಿ ಮೆಣಸನ್ನು ಹಾಕಿ ಕೂಡ ಉಪ್ಪಿನಕಾಯಿ ಮಾಡ್ತೀವಿ. ಹಾಗೆ ಕೆಂಪು ಮೆಣಸನ್ನು ಹಾಕಿನೂ ಉಪ್ಪಿನಕಾಯಿನ ಮಾಡ್ತೀವಿ. ತುಂಬಾ ರುಚಿಕರವಾಗಿರುತ್ತೆ. ಇದರಲ್ಲಿ ಹೇರಳೆಕಾಯಿಗಿಂತನೂ ತುಂಬಾ ರಸಭರಿತವಾಗಿರುತ್ತೆ. ಮತ್ತು ಇದು ಬೇರೆ ಅಡುಗೆಗಳಿಗಿಂತ ಉಪ್ಪಿನಕಾಯಿಗೆ ತುಂಬ ರುಚಿಯಾಗಿರುತ್ತೆ. ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇದನ್ನು ಉಪ್ಪು ನೀರಿನಲ್ಲಿ ಹಾಕಿಟ್ಕೋಬೇಕು. ಇದು ಒಂದು ಹದಿನೈದು ದಿನ ಆದ ನಂತರ ಉಪ್ಪಿನಕಾಯಿನ ಮಾಡೋದಾಗತ್ತೆ. ಇದರ ಬೀಜವನ್ನೆಲ್ಲ ನೋಡಿ ಈ ಥರ ತೆಗೆದು ಅದನ್ನು ಕಟ್ ಮಾಡಿ ಮಾಡುವಂಥ ಉಪ್ಪಿನಕಾಯಿ. ಈ ಥರ ಉಪ್ಪಿನಕಾಯಿ ನಿಮಗೇನಾದರೂ ಬೇಕು ಅಂತಾದರೆ ಮೈತ್ರಿ ಹೋಮ್ ಪ್ರಾಡಕ್ಟ್ನಲ್ಲಿ ಇದರ ಉಪ್ಪಿನಕಾಯಿ ಕೂಡ ಲಭ್ಯವಿದೆ. ಯಾವುದೇ ರೀತಿಯಾದಂತಹ ಬೇರೆ ಬೇರೆ ರೀತಿಯಾದಂಥ ಕೆಮಿಕಲ್ ಆಗಲಿ ಪ್ರಿಸರ್ವೇಟಿವ್ ಆಗಲಿ ಏನನ್ನು ಹಾಕದೇ ತಯಾರಿಸುವಂಥ ಉಪ್ಪಿನಕಾಯಿ ಇದು. ಹಾಗೆ ಲಿಂಬೆಹಣ್ಣಿನ ಉಪ್ಪಿನಕಾಯಿ ಬೇಕಿದ್ರೂ ಕೂಡ ನಿಮಗೆ ಸಿಗುತ್ತೆ. ಇದು ಯಾವುದೇ ಉಪ್ಪಿನಕಾಯಿ ಆದ್ರೂ ಕೂಡ ಅಷ್ಟೇ ನಾವು ಸಾಂಪ್ರದಾಯಿಕ ವಿಧಾನದಲ್ಲಿ ಮಾಡ್ತೀವಿ. ಹಾಗೆ ತುಂಬ ರುಚಿಕರವಾಗಿಯೂ ಕೂಡ ಇರುತ್ತೆ. ಇದು ನೋಡಿ ಕೆಂಪು ಮಸಾಲವನ್ನು ಹಾಕಿ ಮಾಡಿರುವಂಥ ಉಪ್ಪಿನಕಾಯಿ. ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಅಷ್ಟೇ ಒಗ್ಗರಣೆಯನ್ನು ಮಾಡ್ತೀನಿ, ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂತಹ ಯಾವುದೇ ಪ್ರಿಸರ್ವೇಟಿವನ್ನು ಯೂಸ್ ಮಾಡೋದಿಲ್ಲ. ನೋಡಿ ಎಷ್ಟೊಂದು ಚೆನ್ನಾಗಿರುತ್ತೆ ಅಂತ ನೀವೇನೇ ನೋಡ್ಬೋದು. ಇದು ದಡ್ಲಿಕಾಯಿ ಆಗಿರೋದ್ರಿಂದ ಗಟ್ಟಿಯಾಗಿ ಆಗುತ್ತೆ ಉಪ್ಪಿನಕಾಯಿ. ಲಿಂಬೆಹಣ್ಣಿನ ಉಪ್ಪಿನಕಾಯಿ ಅಷ್ಟು ನೀರು ನೀರಾಗಿಯೇ ಇರಲ್ಲ. ಇದು ಸಿಪ್ಪೆ ಎಲ್ಲ ದಪ್ಪನಾಗಿ ಇರುತ್ತೆ ಅಲ್ವಾ, ಮತ್ತು ಈ ಸಿಪ್ಪೆನೂ ಕೂಡ ಅಷ್ಟೇ ದಪ್ಪ ಆಗಿರುತ್ತೆ. ಅಂದರೆ ತುಂಬ ದಿನಗಳ ಕಾಲ ಇದು ಗಟ್ಟಿಯಾಗೇ ಇರುತ್ತೆ, ಮೆತ್ತಗೆ ಆಗಲ್ಲ. ತುಂಬ ತುಂಬ ಚೆನ್ನಾಗಾಗತ್ತೆ ಇದರ ಉಪ್ಪಿನಕಾಯಿ. ಈ ಫ್ಲೇವರೇನೇ ತುಂಬ ವಿಶೇಷವಾಗಿರುತ್ತೆ ಈ ದಡ್ಲಿಕಾಯಿ ಇದು. ನೋಡಿ, ನಿಮಗೇನಾದರೂ ಈ ಉಪ್ಪಿನಕಾಯಿಗಳು ಬೇಕು ಅಂತಾದರೆ ಇದು ಸೂಜಿ ಮೆಣಸನ್ನು ಹಾಕಿ ಮಾಡಿರುವಂಥ ಉಪ್ಪಿನಕಾಯಿ. ಹಾಗೆ ಇದು ಸಿಹಿ ಉಪ್ಪಿನಕಾಯಿ. ಸಿಹಿ ಉಪ್ಪಿನಕಾಯಿಗೆ ಸ್ವಲ್ಪ ಜೋನಿ ಬೆಲ್ಲವನ್ನು ಸೇರಿಸಿ ಮಸಾಲೆಯನ್ನು ಅತಿ ಕಡಿಮೆ ಪ್ರಮಾಣದಲ್ಲಿ ಹಾಕಿ ಮಾಡಲಾಗುತ್ತೆ. ಇದು ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಯಾವುದೇ ರೀತಿಯಾದಂಥ ಉಪ್ಪಿನಕಾಯಿ ಬೇಕಿದ್ರೂ ಕೂಡ ನೀವು ಇಲ್ಲಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಉಪ್ಪಿನಕಾಯಿಗಳನ್ನು ತರಿಸ್ಕೊಳ್ಬೋದು. ನೀವು ಎಲ್ಲೇ ಇದ್ರೂ ಕೂಡ ನಾವು ಕೊರಿಯರ್ ಮೂಲಕ ಉಪ್ಪಿನಕಾಯಿಗಳನ್ನು ನಿಮ್ಮ ಮನೆಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಹಾಗೆ ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೋಡಿ, ಇದು ಇಡ್ಲಿ ಮಿಕ್ಸು. ಇಡ್ಲಿ ಮಿಕ್ಸನ್ನು ಕೂಡ ನಾವು ತಯಾರಿಸ್ತಾ ಇದ್ದೀವಿ. ಇಡ್ಲಿ ಮಿಕ್ಸ್ ಕೂಡ ಅಷ್ಟೇ ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ಇದಕ್ಕೆ ಮೊಸರು ಸೇರಿಸಿ ಇಡ್ಲಿಯನ್ನು ಮಾಡ್ಕೋಬೋದು. ಇನ್ಸ್ಟಂಟ್ ಇಡ್ಲಿ ಮಿಕ್ಸ್ ಇದು. ಇದಕ್ಕೂ ಕೂಡ ಅಷ್ಟೇ ನಾವು ಏನನ್ನು ಬೇರೆ ಯೂಸ್ ಮಾಡಿರಲ್ಲ. ತುಂಬ ಚೆನ್ನಾಗಿರುತ್ತೆ. ಸೋಡಾ ಆಗಲಿ ಪ್ರಿಸರ್ವೇಟಿವ್ ಆಗಲಿ ಏನನ್ನು ಯೂಸ್ ಮಾಡ್ದೇ ಮಾಡಿರುವಂಥ ಇಡ್ಲಿ ಮಿಕ್ಸ್ ಇದು. ತುಂಬ ಸಾಫ್ಟಾಗಿ ಇರುವಂತಹ ಇಡ್ಲಿ ಬೇಕು ಅಂತಾದರೆ ನೀವು ಖಂಡಿತ ಈ ಇಡ್ಲಿ ಮಿಕ್ಸನ್ನು ಕೂಡ ನಿಮ್ಮ ಮನೆಗೆ ತರಿಸ್ಕೊಂಡು ನೀವು ಟ್ರೈ ಮಾಡ್ಬೋದು. ಇವಾಗ ಎಲ್ಲರಿಗೂ ಅರ್ಜೆಂಟ್ ಇರೋದಕ್ಕೆ ಈ ತರಹ ಇಡ್ಲಿ ಮಿಕ್ಸನ್ನು ಕೂಡ ನಿಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ತುಂಬಾ ಸುಲಭ ಆಗುತ್ತೆ. ಬೆಳಗಿನ ತಿಂಡಿಗೆಲ್ಲ ಏನು ಮಾಡಬೇಕು ಅಂತ ಯೋಚನೆ ಇದ್ದಾಗ ಈ ತರಹ ಇಡ್ಲಿಯನ್ನು ಮಾಡ್ಕೋಬಹುದು. ಇದಕ್ಕೆ ನಾನು ಒಗ್ಗರಣೆಯನ್ನು ಮಾಡಿದ್ದೀನಿ, ಹಾಗೆ ಗೋಡಂಬಿ ಎಲ್ಲ ಹಾಕಿದ್ದೀನಿ ಅಂತ ಹೇಳಿದ್ರೆ ತುಂಬ ರುಚಿಕರವಾಗಿಯೂ ಕೂಡ ಇರುತ್ತೆ.
ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಹಾಗೆ ತುಂಬ ಜನರು ನೀವು ಇನ್ನೂ ಯಾವುದು ರೆಸಿಪಿಯನ್ನು ಹಾಕ್ತಾ ಇಲ್ಲ ಯಾಕೆ ಅಂತ ಮೆಸೇಜ್ ಮಾಡಿ ಕೇಳ್ತಾ ಇದ್ದೀರಾ. ಖುಷಿಯಾಗತ್ತೆ ನೀವು ಈ ತರಹ ವಿಚಾರಿಸ್ಕೊಳ್ಳೋದಕ್ಕೆ. ಹಾಗೆ ಇಲ್ಲ, ಇನ್ನು ಮುಂದೆ ನಾನು ವಿಡಿಯೋವನ್ನು ಕೂಡ ಹಾಕ್ತೀನಿ. ಹಾಗೆ ಸ್ವಲ್ಪ ಬ್ಯುಸಿ ಇರೋದಕ್ಕೆ ನನಗೆ ತುಂಬ ವಿಡಿಯೋವನ್ನು ಹಾಕ್ತಾ ಇರೋದಕ್ಕೆ ಆಗಿರಲಿಲ್ಲ. ಹಳೆ ವಿಡಿಯೋಗಳೆಲ್ಲ ಹಾಗೆ ಫೋನಲ್ಲಿದೆ, ಎಲ್ಲನೂ ಹಾಕ್ತೀನಿ. Thank you.